ನಮಸ್ಕಾರ ಪ್ರಿಯ ವೀಕ್ಷಕರೇ, ಸವಾಲ್ ಟಿವಿಯ ರಾಜಕೀಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕಲಾಚಂದ್ರನ. ಮಾಜಿ ಸಚಿವ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪರವರು ದಾವಣಗೆರೆಯ ದನಿಯಾಗಿ ಪ್ರಾರಂಭವಾದ ತಮ್ಮ ಜೀವನದ ಪಯಣವನ್ನು ರಾಜ್ಯಾದ್ಯಂತ ಪ್ರತಿನಿಧಿಸುವಂತಹ ಮಹಾನ್ ನಾಯಕತ್ವಕ್ಕೆ ರೂಪಿಸಿಕೊಂಡ ಅಪರೂಪದ ವ್ಯಕ್ತಿತ್ವ ಹೊಂದಿದ್ರು. ಬಿಎಸ್ಸಿ ವಿದ್ಯಾಭ್ಯಾಸವನ್ನು ಮುಗಿಸಿ ಉದ್ಯಮಿಯಾಗಿ ಬದುಕು ಕಟ್ಟಿಕೊಂಡ ಅವರು ತಮ್ಮ ಪರಿಶ್ರಮ, ಶಿಸ್ತು ಮತ್ತು ದೂರದೃಷ್ಟಿಯ ಮೂಲಕ ಸಮಾಜದಲ್ಲಿ ತಮ್ಮದೇ ಆದ ಗುರುತನ್ನು ನಿರ್ಮಿಸಿಕೊಂಡರು. 1969ರಲ್ಲಿ ರಾಜಕೀಯ ರಣರಂಗಕ್ಕೆ ಕಾಲಿಟ್ಟ ಶಾಮನೂರು ಶಿವಶಂಕರಪ್ಪನವರು ರಾಜಕೀಯವನ್ನು ಅಧಿಕಾರದ ಮೆಟ್ಟಿಲಾಗಿ ಮಾಡಿಕೊಳ್ಳದೆ ಜನಸೇವೆಯ ಪವಿತ್ರ ಸಾಧನವಾಗಿ ಬಳಸಿಕೊಂಡಿದ್ದ ಅಪರೂಪದ ನಾಯಕರಾಗಿದ್ದರು. 1994ರಿಂದ 2023ರವರೆಗೆ ರಾಜಕೀಯ ಜೀವನದಲ್ಲಿ ಸೋಲೆ ಕಾಣದಂತಹ ಸತತವಾಗಿ 6 ಬಾರಿ ಶಾಸಕರಾಗಿ ಹಾಗೂ 1 ಬಾರಿ ಸಂಸದರಾಗಿಯೂ ಆಯ್ಕೆಯಾಗಿದ್ದು, ಜನರು ಅವರ ಮೇಲಿನ ಅಪಾರ ನಂಬಿಕೆ ಮತ್ತು ಪ್ರೀತಿಗೆ ಸ್ಪಷ್ಟ ಸಾಕ್ಷಿಯಾಗಿದ್ದಾರೆ. ರಾಜಕೀಯದಲ್ಲಿ ಸುಂದರವಾದ, ಸಂಯಮಿತ ಮತ್ತು ಮೌಲ್ಯಾಧಾರಿತ ಬದುಕನ್ನು ನಡೆಸಿದ ಅವರು 95 ವರ್ಷಗಳ ಕಾಲ ಸಮೃದ್ಧ ಜೀವನವನ್ನು ಅನುಭವಿಸಿದ್ದರು. ಹಿರಿಯ ವೀರಶೈವ ನಾಯಕರು. ಅವರು ಕೇವಲ ರಾಜಕೀಯ ನಾಯಕನಲ್ಲ, ಅನೇಕ ಯುವಕರಿಗೆ ಮಾರ್ಗದರ್ಶಕ. ಅವರ ಮಾರ್ಗದರ್ಶನದಲ್ಲಿ ಅನೇಕರು ರಾಜಕೀಯಕ್ಕೆ ಪ್ರವೇಶ ಮಾಡಿ ಜನಸೇವೆಯನ್ನು ನಮ್ಮ ಜೀವನದ ಧ್ಯೇಯವನ್ನಾಗಿ ಮಾಡಿಕೊಂಡಿದ್ದಾರೆ. ಅವರ ಕುಟುಂಬವು ಈ ಸೇವೆಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದೆ. ಮಗ ಮಲ್ಲಿಕಾರ್ಜುನ್ ಮತ್ತು ಸೊಸೆ ಪ್ರಭಾರವರು ಸಮಾಜ ಹಾಗೂ ಜನಸೇವೆಗೆ ತಮ್ಮ ಜೀವನವನ್ನು ಮುಡಿಪಿಟ್ಟಿದ್ದಾರೆ. ವೀರಶೈವ ಮತ್ತು ಲಿಂಗಾಯತರು ಒಂದೇ ಎಂಬ ಒಗ್ಗಟ್ಟಿನ ಸಂದೇಶವನ್ನು ಧೈರ್ಯವಾಗಿ ಸಾರಿದ ಶಾಮನೂರು ಶಿವಶಂಕರಪ್ಪನವರು ಸಮಾಜದಲ್ಲಿ ಏಕತೆ ಮತ್ತು ಸೌಹಾರ್ದತೆಯನ್ನು ಬಲಪಡಿಸಿದ ಪ್ರಭಾವಶಾಲಿ ಚಿಂತಕರು. ಜನರ ಕಲ್ಯಾಣಕ್ಕಾಗಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಜನಕಲ್ಯಾಣ ಟ್ರಸ್ಟ್ ಸ್ಥಾಪಿಸಿ ಅನೇಕ ಅನೇಕ ಸಮಾಜಮುಖಿ ಕಾರ್ಯಗಳಿಗೆ ದಿಕ್ಕು ತೋರಿಸಿದರು.
2012ರಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಸಮುದಾಯದ ಧ್ವನಿಯಾಗಿ ದೇಶವ್ಯಾಪ್ತಿ ಗುರುತಿಸಿಕೊಂಡರು. ಜೀವನದಲ್ಲಿ ಎಲ್ಲ ಆರಂಭಕ್ಕೂ ಅಂತ್ಯವಿರುವಂತೆ ಈ ಮಹಾನ್ ವ್ಯಕ್ತಿಯು ಇಹಲೋಕವನ್ನು ಅಗಲಿ ಸ್ವರ್ಗಸ್ಥರಾಗಿದ್ದಾರೆ. ಅಂತ್ಯದ ಕ್ಷಣದಲ್ಲಿ ನಮ್ಮ ಮನಸ್ಸಿಗೆ ನೆಮ್ಮದಿ ನೀಡುವುದು ನಾವು ಸಮಾಜಕ್ಕಾಗಿ ಮಾಡಿರುವ ಕೆಲಸಗಳೇ. ಅದೇ ಸಮೃದ್ಧ ಜೀವನದ ನಿಜವಾದ ಗುರುತು ಎನ್ನಲಾಗಿದೆ. ಆ ಗುರುತನ್ನು ಶಾಮನೂರು ಶಿವಶಂಕರಪ್ಪರವರು ತಮ್ಮ ಪ್ರತಿಯೊಂದು ಉಸಿರಿನಲ್ಲೂ ಉಳಿಸಿಕೊಂಡು ಹೋದರು. ಮಾಜಿ ಸಚಿವ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಈಗ ನಮ್ಮನ್ನು ಅಗಲಿದರು. ಅವರು ಬಿತ್ತಿದ ಮೌಲ್ಯಗಳು, ನಡೆಸಿದ ಜನಸೇವೆ ಮತ್ತು ನೀಡಿದ ಮಾರ್ಗದರ್ಶನ ಸದಾಕಾಲ ಜೀವಂತವಾಗಿರುತ್ತದೆ. ಅವರ ಪವಿತ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತಾ ಈ ಮಹಾನ್ ನಾಯಕನಿಗೆ ಭಾವಪೂರ್ಣ ನಮನಗಳನ್ನು ಸಲ್ಲಿಸುತ್ತೇವೆ. ರಾಜಕೀಯದಲ್ಲಿ ಮೈಲುಗಲ್ಲಾಗಿದ್ದಂತಹ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಇದೀಗ ನಮ್ಮನ್ನು ಅಗಲಿ ಸ್ವರ್ಗಸ್ಥರಾಗಿದ್ದಾರೆ. ಮುಂದಿನ ರಾಜಕೀಯ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಸವಾಲ್ ಚಾನೆಲ್ನ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮಸ್ಕಾರ. Saval TV ಸದಾ ನಿಮ್ಮೊಂದಿಗೆ.